ನಮಸ್ಕಾರ ಬಂಧುಲೆ, Star Tulunad ಚಾನಲ್ಗೆ ಸ್ವಾಗತ. ಬಂಧುಲೆ, ತುಳು ಭಾಷೆಡ್ ಒಂಜಿ ವ್ಲಾಗ್ ಮಲ್ತದು ಸಕ್ಸಸ್ ಆಯಿನ ಶಟ್ಟರ್ ಬಾಕ್ಸ್ ಫಿಲ್ಮ್ಸ್ ಚಾನಲ್ದ ಓನರ್ ಆಯಿನಂಚಿತ್ತಿನ ಸಚಿನೆರು ಒಲ್ಪದಾರು ಆರ್ನ ಒಂತೆ ಮಾಹಿತಿ ತೂಕ ಬಂಧುಲೆ. ಬಂಧುಲೆ, ತುಳುನಾಡು ಒಂಜಿ ಯೂಟ್ಯೂಬ್ ಚಾನಲ್ನು ಓಪನ್ ಮಲ್ತದು ಐಟ್ ಸಕ್ಸಸ್ ಆವಡಾಂಡ ಮುಲ್ಪದ ಜನಕ್ಕುಲೆನ ಸಪೋರ್ಟ್ಲ ಬೋಡು. ಅಂಚನೆ ಮಾತಾ ಭಾಷೆದ ಲೆಕ್ಕ ಸುಲಭಡ್ ಸಕ್ಸಸ್ ತಿಕ್ಕುಜಿ. ಅಂಚನೆ ಖಾಲಿ ಯೂಟ್ಯೂಬ್ ಚಾನಲ್ಡೆ ದುಡ್ಡು ಮಲ್ಪ್ಯರ ಐಟೆ ಜೀವನ ಮಲ್ಪ್ಯರ್ಲ ಸಾಧ್ಯ ಇಜ್ಜಿ. ಅಂಚನೆ ಬಂಧುಲೆ, ತುಳು ಭಾಷೆಡ್ ಎಡ್ಡೆ ರ್ಯಾಂಕಿಂಗ್ಡ್ ಇಪ್ಪುನ ಶಟ್ಟರ್ ಬಾಕ್ಸ್ ಫಿಲ್ಮ್ಸ್ ಚಾನಲ್ನ ಸಚಿನೆರು ಏಪ್ರಿಲ್ 17 2013 ಶುರು ಮಲ್ಪೇರು. ಸುಮಾರು 1898 ವೀಡಿಯೋలను ಈಡೆಗ್ ಮುಟ್ಟ ಪಾಡ್ದೇರು. ಏಪ ತುಂಡಲ ತೆಲ್ತೊಂದು ಫ್ರೆಂಡ್ಸ್ ನಗ್ಲೆನ ಒಟ್ಟುಗು ಮರ್ಲು ಕಟ್ಟೊಂದು ವೀಡಿಯೋ ಪಾಡೊಂದು ಇಪ್ಪೇರು. ಅಂಚಾದ್ ಇಂಬೆರೆನು ತುಳುನಾಡು ಎಲ್ಯ ಪ್ರಾಯರ್ದು ಮಲ್ಲ ಹಿರಿ ಪ್ರಾಯದಕ್ಲು ಮುಟ್ಟ ಮೋಕೆ ಮಲ್ಪುನ ಜನಕ್ಲು ಉಲ್ಲೇರು. ಅಂಚನೆ ಖಾಲಿ ವ್ಲಾಗ್ ಅತ್ತಂದೆ ಇಂಬೆರು ಒಂಜಿ ಮೋಟೋ ವ್ಲಾಗರ್ಲ. ಅಂಚಾದ್ ಇಂಬೆರೆಗ್ ತುಳುನಾಡು ಅತ್ತಂದೆ ಈ ಮೋಟೋ ವ್ಲಾಗರ್ದಾರ ಪಿದೈದಕ್ಲ ಫಾಲೋವರ್ಸ್ ಉಲ್ಲೇರು. ಬಂಧುಲೆ, ಸೀತಾರಾಮ ಶೆಟ್ಟಿ ಬುಕ್ಕ ಜಯಶ್ರೀ ಎಸ್ ಶೆಟ್ಟಿ ದಂಪತಿಲೆನ ಮಗೆ ಆದ್ ಉಡುಪಿಡು ಸಚಿನ್ ಶೆಟ್ರು ಪುಟ್ಟುಬೇರು. ಅಂಚನೆ PUCಗೆ ಇಂಬೆರ್ನ ಎಜುಕೇಷನ್ ಉಂತಾದ್ ಐರ್ದು ಬುಕ್ಕ ಪ್ರೊಫೆಷನಲ್ ಕೋರ್ಸ್ ಆಯ್ನಂಚಿತ್ತಿನ 2D ಬುಕ್ಕ 3D animation diploma ಮಲ್ಪುವೆರು. ಐರ್ದು ಬುಕ್ಕ ಆರ್ನ ಊರು ಆಯ್ನಂಚಿತ್ತಿನ ಉಡುಪಿದ ಕಾಪುಡು ಶಟರ್ ಬಾಕ್ಸ್ ಫಿಲ್ಮ್ಸ್ ಪನ್ಪುನ ಸ್ಟುಡಿಯೋ ಓಪನ್ ಮಲ್ತದು ಮದಿಮೇದ ವಿಡಿಯೋಗ್ರಫಿ ಬುಕ್ಕ ಫೋಟೋಗ್ರಫಿ ಮಲ್ತೊಂದಿಪ್ಪೇರು. ಐರ್ದು ಬುಕ್ಕ 2013 ಅವ್ವೇ ಪುದರ್ಡು ಒಂಜಿ ಯೂಟ್ಯೂಬ್ ಚಾನಲ್ನ ಶುರು ಮಲ್ಪೇರು. ಈ ಚಾನಲ್ಡ್ ಇತ್ತೆ ಸುಮಾರು 2 ಲಕ್ಷದ ಮಿತ್ತಿಗೆ ಸಬ್ಸ್ಕ್ರೈಬರ್ಸ್ ಉಲ್ಲೇರು. ಅಂಚನೆ ಬಂದುಲೆ, 2015 ಬೆಂಗಳೂರುಡು ಜಾವಾ SD ದಗ್ಲು ಮಲ್ತನ ಬೈಕ್ ರ್ಯಾಲಿಗೆ ಪೋದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಇಂಬೆರ್ನ ಪುದರ್ಲ ಐಟ್ ಆ್ಯಡ್ ಆಪುಂಡು. 2018 ಲೈಟ್ಸ್ ಕ್ಯಾಮರಾ ಲಡಕ್ ಪನ್ಪುನ ಪುದರ್ಡ್ 40 ದಿನಟ್ಟು 13 ರಾಜ್ಯೊಲೆಗ್ ಪೋದು ಅಂಚನೆ ಭೂತಾನ್ ನೇಪಾಲ್ ರೈಡ್ ಮಲ್ತದು ಸುಮಾರು ಬೈಕ್ ರ್ಯಾಲಿ ಮಲ್ತದು ಐನ್ ವ್ಲಾಗ್ ಮಲ್ತದು ತುಳುವೆರೆಗ್ ಪಿದೈ ರಾಜ್ಯೊಲೆನ ಪರಿಚಯ ಮಲ್ಪಬೇರು. ಅಂಚನೆ ಸುಮಾರು ಸಿನಿಮಾಲೆಗ್ಲ ಶೂಟಿಂಗ್ ಮಲ್ಪೇರು. ಅಂಚನೆ ಇಂಚಿಪ ಬತ್ತನ ರಾಪಟ ಕಲ್ಜಿಗ ಈ ಫಿಲ್ಮ್ಲೆಗ್ಲ ಇಂಬೆರೆ ವಿಡಿಯೋ ಶೂಟಿಂಗ್ ಮಲ್ತನ. ಅಂಚನೆ ಬಂದುಲೆ, ಶಟರ್ ಬಾಕ್ಸ್ ಹೆಲ್ಪಿಂಗ್ ಹ್ಯಾಂಡ್ಸ್ ಪನ್ಪುನ ಒಂಜಿ ಸಂಸ್ಥೆನು ಮಲ್ತದು ಅಷ್ಟೆಮಿದ ಪಗ ವೇಷ ಪಾಡ್ದು 2013 ಸಾನ್ವಿ ಪನ್ಪುನ ಬಾಲೆದ ಮರ್ದಿಗೆ 10,51,418 ರೂಪಾಯಿನು ಕೊರ್ಪೇರು. ಅಂಚನೆ 2024 ಹೊಸ ಬೆಳಕು ಪನ್ಪುನ ಆಶ್ರಮಗ್ 14.5 ಲಕ್ಷದ ಮಿತ್ತು ದುಡ್ಡು ಕೊರ್ಪೇರು. ಅಂಚನೆ ಬಂದುಲೆ, 2 ವರ್ಷದ ದುಂಬು ವಿಲ್ಮಾ ಪನ್ಪುನಾರೆ ನಿಂಬೆರು ಮದಿಮೆ ಆಪೇರು. ಉಂದು ಬಂದುಲೆ ಶಟರ್ ಬಾಕ್ಸ್ ಫಿಲ್ಮ್ಸ್ ದ ಸಚಿನ್ ಶೆಟ್ರೆನ ಮಾಹಿತಿ.
ಬಂಧುಲೆ, ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ, ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ ಬಂಧುಲೆ. ಸೊಲ್ಮೆಲು, ಜೈ ತುಳುನಾಡು.